ನಮಸ್ಕಾರ.
ಈಗ ಪಂಚಮಶಾಲಿಗಳನ್ನ ಆ, ಬೆಳಗಾವಿ ರಸ್ತೆಯಲ್ಲಿ ಹೊಡೆದದ್ದು ಇಡೀ ರಾಜ್ಯ ಮತ್ತು ದೇಶ ನೋಡುವಂತಾಯ್ತು. ನಿಮಗೆ ಟು ಎ ಯಾಕೆ ಕೊಡಬೇಕು ಅನ್ನೋ ಪ್ರಶ್ನೆ ಒಂದು, ಇದ್ರ ಬಗ್ಗೆ ನೀವು ವಿವರ.
ಒಂದು, ನಾನು ಮೊದಲನೇದಾಗಿ ಮೊನ್ನೆ ಬೆಳಗಾವಿಯಲ್ಲಿ ನಮ್ಮ ಸಮಾಜದ ಗುರುಗಳಾದಂಥ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರನ್ನ ಹಲ್ಲೆ ಮಾಡಿದ್ದು, ಪ್ಲಸ್ ಅದರ ಜೊತೆಗೆ ಸಾಕಷ್ಟು ಜನ ಅಮಾಯಕ ಪಂಚಮಶಾಲಿ ಟು ಎ ಮೀಸಲಾತಿ ಹೋರಾಟಗಾರರ ಮೇಲೆ ನಾನು ಖಂಡಿಸ್ತೇನೆ. ಬಹುಶಃ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಇನ್ನೊಂದು ಎರಡು ಮೂರು ಹೆಜ್ಜೆ ಮುಂದೆ ಹೋಗಿ ಬೆಳಗಾವಿಯನ್ನ ಮತ್ತೆ ಜಲಿಯನ್ ವಾಲಾ ಬಾಗ್ ಮಾಡ್ತಿದ್ರೇನೋ ನನಗೆ ಗೊತ್ತಿಲ್ಲ. ಬಹುಶಃ ಗುರುಗಳು, ಸಮಾಜದ ಮುಖಂಡರು, ಸಮಾಜದ ಜನ ಅವರ ಕುತಂತ್ರವನ್ನ ಎಚ್ಚೆತ್ಕೊಂಡು ಇಮಿಡಿಯೇಟ್ ಆಗಿ ಸನ್ನದ್ಧರಾಗಿ ತಮ್ಮನ್ನು ತಾವು ಹತೋಟಿಯಲ್ಲಿ ತೆಗೆದುಕೊಳ್ಳುವಲ್ಲಿ ಅವರೆಲ್ಲ ಯಶಸ್ವಿ ಆದರು. ಬಹಳಷ್ಟು ಜನಕ್ಕೆ ನೋವಾಗಿದೆ. ಈ ನೋವನ್ನ ಡಬಲ್ ಆಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮೊದಲನೇದಾಗಿ ತಾವು ಕೇಳಿದಂತೆ ಟೂ ಎ ಮೀಸಲಾತಿ ಪಂಚಮಶಾಲಿ ಸಮಾಜಕ್ಕೆ ಯಾಕೆ ಬೇಕು? ಇಡೀ ಒ ಬಿ ಸಿ ಮೀಸಲಾತಿ ಎಲ್ಲ ವೀರಶೈವರಿಗೆ, ಕ್ರಿಶ್ಚಿಯನ್ರಿಗೆ, ಇತರರಿಗೆ ಎಲ್ಲರಿಗೂ ರಿಸರ್ವೇಶನ್ ಅನ್ನ ಒ ಬಿ ಸಿಯಲ್ಲಿ ಕೇಂದ್ರದಲ್ಲಿ ಸೇರಿಸ್ರಿ ಅಂತ ಹೇಳಿ ನಮ್ದೆಲ್ಲ ಹೋರಾಟ ಇದೆ. ನಾನು ಪ್ರಥಮವಾಗಿ ಯಾವುದಾದ್ರೂ ಒಂದು ಸಮಾಜ ಹೋರಾಟ ಮಾಡಿ ತನ್ನ ಮೀಸಲಾತಿ ಒಟ್ಟಿಗೆ ಇಡೀ ಅಖಂಡ ಸಮಾಜದ ಮೀಸಲಾತಿಯನ್ನ ಕೊಡ್ರಿ ಅಂತ ಬೇಡಿಕೆ ಇಟ್ಟಂತ ಸಮಾಜ ಯಾವ್ದಾದ್ರು ಇದ್ದೆ ಅದು ಪಂಚಮಶಾಲಿ ಸಮಾಜ ಅಂತ ಅತ್ಯಂತ ಹೆಮ್ಮೆಯಿಂದ ನಾನು ಹೇಳ ಬಯಸ್ತೇನೆ. ಟೂ ಎ ಮೀಸಲಾತಿ ನಮ್ಗೆ ಎದಕ್ ಬೇಕು? ಮೊದ್ಲು ಈ ಹಿಂದೆ ನಾವೆಲ್ಲ ದೊಡ್ಡ ಲ್ಯಾಂಡ್ ಹೋಲ್ಡರ್ಸ್ ಇದ್ವಿ. ಇತ್ತೀಚಿನ ದಿನಮಾನದಲ್ಲಿ ಲ್ಯಾಂಡ್ ಹೋಲ್ಡಿಂಗ್ ಕಮ್ಮಿ ಆಗ್ತಾ ಬಂತು. ನಮ್ ಜನ ದೊಡ್ಡ ಸಂಖ್ಯೆಯಲ್ಲಿ ನಮ್ ಜನ ಈಗ ಕೂಲಿ ಕೆಲಸಕ್ಕೆ, ಕಾರ್ಮಿಕ ಕೆಲಸಕ್ಕೆ, ರೈತಾಪಿ ಕೆಲಸವನ್ನ ಮಾಡ್ಕೊಂಡು ಜೀವನ ಮಾಡೋಂಥ ಪರಿಸ್ಥಿತಿ ಇದೆ. ಈಗ ಅತ್ಯಂತ ದುಬಾರಿ ಅಂದ್ರೆ ಆ, ವಿದ್ಯಾಭ್ಯಾಸ ಮತ್ತು ನೌಕರಿ. ಅವರು ಕೆಲಸ ಗಿಟ್ಟಿಸ್ಕೊಳ್ಳೋ ಅಂಥದ್ದು, ವಿದ್ಯಾಭ್ಯಾಸ ಮಾಡೋ ಅಂಥದ್ದು ಮತ್ತು ಆರೋಗ್ಯ, ಇವೇ ದೊಡ್ಡ ದುಬಾರಿ ಆದಂಥ ಸಂದರ್ಭದಲ್ಲಿ ಪೂಜ್ಯರ ನೇತೃತ್ವದಲ್ಲಿ ಮೀಸಲಾತಿಯನ್ನ ಕೊಟ್ಟು ನಮ್ಮ ಸಮಾಜದ ಬಡ ಮಕ್ಕಳಿಗೆ ವಿದ್ಯಾ ಅವಕಾಶವನ್ನ, ನೌಕರಿ ಅವಕಾಶವನ್ನ, ಉದ್ಯೋಗ ಅವಕಾಶವನ್ನ ಮಾಡಿಕೊಳ್ಳಿ ಅಂತ ಬೇಡಿಕೆಯನ್ನು ಇಟ್ಟಿದ್ದಾರೆ. ಎಂತ ದುರ್ದೈವ, ಒಬ್ಬ ಪ್ರಖ್ಯಾತ ವಕೀಲರು, ಸನ್ಮಾನ್ಯ ಮುಖ್ಯಮಂತ್ರಿಗಳು ವಕೀಲರು ಹೌದು, ಅವ್ರು ನಿನ್ನೆ ಪರಿಷತ್ನಲ್ಲಿ ಹೇಳ್ತಾ ಇದ್ರು, ಟೂ ಎ ಮೀಸಲಾತಿಯನ್ನ ಪಂಚಮಶಾಲಿ ಕೇಳೋದೇ ಅಸಂವಿಧಾನಿಕವಾಗಿದೆ. ಸಂವಿಧಾನದಲ್ಲಿನೇ ನಮ್ಗೆ ಏನ್ ಬೇಕು ಅನ್ನೋದನ್ನ ಕೇಳೋ ಹಕ್ಕಿರೋದು. ನಾನೊಬ್ಬ ಜನಸಾಮಾನ್ಯ ಹೇಳಬಲ್ಲೆ, right, the constituency has given us a right to ask what you want. ನಮ್ಗೆ ಏನ್ ಬೇಕು, ನಾಗರಿಕ ಸಮಾಜದಲ್ಲಿ ಬದುಕಲಿಕ್ಕೆ ನಮ್ಗೆ ಏನ್ ಸವಲತ್ತುಗಳು ಬೇಕು, ಆ ಸವಲತ್ತುಗಳನ್ನ ಕೇಳೋ ಹಕ್ಕನ್ನು ಕೊಟ್ಟರೆ ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲಿನೇ ನಾವು ಟೂ ಎ ಮೀಸಲಾತಿಯನ್ನ ಕೇಳ್ತಾ ಇದೀವಿ. ಟೂ ಎ ಮೀಸಲಾತಿ ನಮ್ಗೇನ್ ಮುಖ್ಯಮಂತ್ರಿ ಆಗ ಟೂ ಎ ಮೀಸಲಾತಿ ಕೊಡ್ರಿ ಅಂತ ಕೇಳ್ತಾ ಇಲ್ಲ. ನಮ್ಮ ಸಮಾಜದ ಯಾವುದೇ ಮುಖಂಡರನ್ನ ಎಂ ಎಲ್ ಎ ಮಾಡ್ರಿ, ಮಂತ್ರಿ ಮಾಡ್ರಿ ಅಂತ ಕೇಳಕ್ ನಾವೇನ್ ಟೂ ಎ ಮೀಸಲಾತಿಯನ್ನು ಕೇಳ್ತಾ ಇಲ್ಲ. ನಾವು ಟೂ ಎ ಮೀಸಲಾತಿ ಕೇಳ್ತಿರೋದು ನಮ್ಮ ಬಡ ವರ್ಗದ ಜನರಿಗೆ ವಿದ್ಯೆ ಮತ್ತು ಉದ್ಯೋಗಕ್ಕಾಗಿ ನಾವು ಟೂ ಎ ಮೀಸಲಾತಿಯನ್ನು ಕೊಡ್ತಾ ಕೇಳ್ತಾ ಇದ್ದೀವಿ. ಅದರೊಟ್ಟಿಗೆ ಇಡೀ ಅಖಂಡ ವೀರಶೈವರನ್ನು, ಇಡೀ ಅಖಂಡ ಲಿಂಗಾಯತರನ್ನು ನೀವು ಒ ಬಿ ಸಿಯಲ್ಲಿ ಸೇರಿಸ್ರಿ ಅಂತ ಕೇಳ್ತಾ ಇದೀವಿ. ಇದು ನ್ಯಾಯಬದ್ಧವಾದಂತ ಬೇಡಿಕೆ ಮತ್ತು ನ್ಯಾಯಯುತವಾದಂತ ಬೇಡಿಕೆ ಅಂತ ನನ್ನ ವೈಯಕ್ತಿಕ ಅನಿಸಿಕೆ. ಸಮಾಜ ಇಬ್ರು ಗುರುಗಳ ನೇತೃತ್ವದಲ್ಲಿ ಟೂ ಎ ಮೀಸಲಾತಿ ಚಳುವಳಿಯನ್ನ ಅವರು ಗುರುಗಳು ಆಗೋದಕ್ಕಿಂತ ಪೂರ್ವದಲ್ಲಿನೇ, ಪೀಠಗಳು ಆಗೋದಕ್ಕಿಂತ ಪೂರ್ವದಲ್ಲಿನೇ ಈ ಹೋರಾಟ ಜೀವಂತಿತ್ತು. ಆ ಸಂದರ್ಭದಲ್ಲಿ ಪತ್ರದ ಚಳವಳಿ, ಮನವಿ ಕೊಡುವ ಮುಖಾಂತರ, ಸರ್ಕಾರದ ಜೊತೆಗೆ ಮಾತುಕತೆ ಮಾಡುವ ಮುಖಾಂತರ ಸಾಕಷ್ಟು ಮನವಿಗಳನ್ನು ಕೊಟ್ಟರು. ಬಹುಶಃ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಏನು ಈ ಟು ಎ ಮೀಸಲಾತಿಯ ಹೋರಾಟ, ಪಾದಯಾತ್ರೆ ಕೂಡಲ ಸಂಗಮದಿಂದ ಬೆಂಗಳೂರಿನವರೆಗೆ ಏನು ಪಾದಯಾತ್ರೆ ಪ್ರಾರಂಭ ಆಯಿತು, ಆ ಯಾತ್ರೆಯಿಂದನೇ ಇದಕ್ಕೆ ವೇಗ ಸಿಕ್ಕಿತ್ತು. ವೇಗ ಸಿಕ್ಕ ನಂತರ ದೊಡ್ಡ ಸಂಖ್ಯೆಯಲ್ಲಿ ಪಂಚಮಶಾಲಿಯರು ಪಾದಯಾತ್ರೆಯಲ್ಲಿ ಪಾಲ್ಗೊಂಡ್ರು. ರಾಜ್ಯದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಮನವಿಯನ್ನ ಕೊಡುವ ಮುಖಾಂತರ ತಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡಿದರು. ಅವಶ್ಯಕತೆ ಏನಿದೆ, ಪಂಚಮಶಾಲಿಗಳಿಗೆ ರಿಸರ್ವೇಶನ್ ಅವಶ್ಯಕತೆ ಇದೆ ಅನ್ನೋದನ್ನ ಕೇಂದ್ರಕ್ಕೆ ಮತ್ತೆ ರಾಜ್ಯಕ್ಕೆ ಮನವರಿಕೆ ಮಾಡಿಕೊಡುವಂತ ಕೆಲಸ ಇಡೀ ಸಮಾಜದ ಬಂಧುಗಳು ಮಾಡಿದರು. ಇದು ಆದ ನಂತರ ಕಾನೂನಾತ್ಮಕ ಪ್ರಕ್ರಿಯೆ, ಹೆಗಡೆಯವರಿದ್ರು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರು. ಅವರಿದ್ದಾಗ ಹೆಗಡೆಯವರು ಎಲ್ಲಾ ಕಡೆ ಸ್ಟಡಿ ಮಾಡಿ, ಅಡ್ಡಾಡಿ, ಇನ್ಪುಟ್ಗಳನ್ನು ತಗೊಂಡು ವರದಿ, ಮಧ್ಯಂತರ ವರದಿಯನ್ನು ರೆಡಿ ಮಾಡಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ವರದಿಯನ್ನು ಕೊಟ್ಟರು. ಅವಾಗ ಆ ವರದಿ ಆಧಾರಿತವಾಗಿ ಬಸವರಾಜ ಬೊಮ್ಮಾಯಿ ಸಾಹೇಬರು ಅವರ ಟು ಡಿ ಮೀಸಲಾತಿಯನ್ನ ಘೋಷಣೆ ಮಾಡಿದರು. ಅದಾದ ನಂತರ ಒಟ್ಟು ಸಹಜವಾಗಿ ಅದು ಕೋರ್ಟಿಗೆ ಹೋಯಿತು, ಕೋರ್ಟಲ್ಲಿ ನಡೀತಾ ಇದೆ. ಒಂದ್ ಕಡೆಗೆ ಕಾನೂನಾತ್ಮಕ ಹೋರಾಟ ಇದ್ರೆ ಇನ್ನೊಂದ್ ಕಡೆಗೆ ಸಾಂಪ್ರದಾಯಿಕ ಹೋರಾಟ, ನಮ್ಮ ಸಂವಿಧಾನಿಕವಾಗಿ ಜನರ ಹಕ್ಕನ್ನ ಕೇಳುವಂತ ಹೋರಾಟಗಳನ್ನು ಸಮಾಜದ ಬಂಧುಗಳು, ಸಮಾಜದವರು ಮಾಡ್ತಾ ಇದ್ದಾರೆ. ಸೊ ಈ ಈ ಕ್ರಮದಲ್ಲಿ ನಾವು ಹೆಚ್ಚಾಗಿ ನಮ್ಮ ಹುಡುಗರಿಗೆ ಇತ್ತೀಚೆಗೆ ಹೇಳ್ಬೇಕಾದ್ರೆ ಹಾಗೆ ಬಂದದ್ದಲ್ಲ ಸ್ವಾತಂತ್ರ್ಯ ಅಂತ ಹೇಳ್ತೀವಿ. ಯಾಕೆ ಹಾಗೆ ಬಂದದ್ದಲ್ಲ ಸ್ವಾತಂತ್ರ್ಯ ಅಂದ್ರೆ ಕೇವಲ ಸತ್ಯಾಗ್ರಹದ ಜೊತೆಗೆ ಹೋರಾಟ, ಬಲಿದಾನ, ತ್ಯಾಗ ಮತ್ತು ಸಂಗ್ರಾಮಗಳಿಂದ ಬಂದಿರುವಂಥದ್ದು ಈ ಸ್ವಾತಂತ್ರ್ಯ ಅಂತ. ಬಹುಶಃ ಮೊನ್ನೆ ನಡೆದಂತ ಬೆಳಗಾವಿನ ಘಟನೆ ನಂತರ ಪಂಚಮಶಾಲಿ ಹೋರಾಟ, ಇದು ಹೋರಾಟ ರಾಷ್ಟ್ರ ಮಟ್ಟದಲ್ಲಿ ಒಂದು ಸಂಗ್ರಾಮವಾಗಿ ಪರಿ ಪರಿಣಮಿಸ್ತತೆ, ಒಂದು ಸಂಗ್ರಾಮವಾಗಿ ಪರಿವರ್ತನೆ ಆಗುತ್ತೆ. ಯಾವ ಆಯಾಮಗಳಲ್ಲಿ ಯುವಕರು, ವೃದ್ಧರು, ಮಹಿಳೆಯರು ಎಲ್ಲರೂ ತಮ್ಮದೇ ಆದಂತ ಆಯಾಮದಲ್ಲಿ ತಮ್ಮದೇ ಚೌಕಟ್ಟಿನಲ್ಲಿ ಆ ಭಾಗದಲ್ಲಿ ಹೋರಾಟ ಮಾಡಿ ಟು ಎ ಮೀಸಲಾತಿಯನ್ನ ಪಡೆಯುವಂತ ಹೋರಾಟಗಳನ್ನ ನಮ್ಮೆಲ್ಲಾ ಸಮಾಜ ಬಾಂಧವರು ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ಮಾಡ್ತಾರೆ ಅಂತ ವಿಶ್ವಾಸ ನನಗಿದೆ.
ಹರಿಹರದ ಪೀಠದವರು ಮಾತಾಡಿದ್ರು, ಕೋರ್ಟಲ್ಲಿರುವಾಗ ರೋಡಿಗಿಳಿದು ನಾವು ಪ್ರತಿಭಟನೆ ಮಾಡೋದು ಬೇಡ, ಕೋರ್ಟಲ್ಲಿ ನಿರ್ಧಾರ ಆಗ್ಲಿ ಅನ್ನೋ ಮಾತನ್ನ ಹೇಳಿಕೆ ಕೊಟ್ಟರು. ಸಮಾಜದಲ್ಲಿ ನಿಮ್ಮ ಪಂಚಮಸಾಲಿ ಸಮಾಜದಲ್ಲಿ ಅತಿ ಗೊಂದಲವಾದಂತ ಯುವಕರು, ಇದು ಸರಿನೋ ತಪ್ಪೋ, ಎಲ್ಲಿ ಹೋಗ್ಬೇಕು, ಯಾ ಕಡೆ ಆ ಕಡೆ ಹೋಗ್ಬೇಕು, ಈ ಕಡೆ ಹೋಗ್ಬೇಕು, ಇಷ್ಟು ಗೊಂದಲದಲ್ಲಿದ್ರು. ಒಂದ್ ಕೆಲವೊಂದ್ ಕಡೆ ಮಾತು ಕೇಳಿ ಬಂದಿದ್ದು ಇದು ನಿಜ, ಕೋರ್ಟಲ್ಲಿರುವಾಗ ಬೀದಿಗಿಳಿದು ಹೋರಾಟ ಮಾಡುವಂಥದ್ದು ಅಗತ್ಯ ಇರ್ಲಿಲ್ಲ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಬಹುಶಃ ನಮ್ಮ ಪಂಚಮಶಾಲಿ ಹರಿಹರ ಪೀಠದ ಜಗದ್ಗುರುಗಳಾದಂಥ ವಚನಾನಂದ ಶ್ರೀಗಳು ಯಾವ ಕಂಟೆಸ್ಟ್ನಲ್ಲಿ, ಯಾವ ಆಂಗಲ್ನಲ್ಲಿ ಆ ಮಾತನ್ನು ಹೇಳಿದ್ರು ಅಂತ ನನಗೆ ಗೊತ್ತಿಲ್ಲ. ಬಟ್ ಅವರೇ ಒಂದ್ ಹತ್ರ ಉಲ್ಲೇಖ ಮಾಡ್ದಂಗೆ ಒಬ್ರು ಈ ಸಮಾಜದ ಸ್ವಾಮಿಯರು, ಒಬ್ರು ಸಾಫ್ಟ್ವೇರು, ಒಬ್ರು ಹಾರ್ಡ್ವೇರ್ ಅಂತ ಅವ್ರು ಉಲ್ಲೇಖವನ್ನು ಮಾಡಿದ್ರು. ನಾನು ಅವಾಗ್ಲೇ ವಿಸ್ತೃತವಾಗಿ ಹೇಳ್ತಾ ಹೇಳ್ತಾ ಇದ್ದೆ, ಹಾಗೆ ಬಂದದ್ದಲ್ಲ ಸ್ವಾತಂತ್ರ್ಯ ಅಂತ. ಬಹುಶಃ ಪಂಚಮಶಾಲಿ ಸಮಾಜಕ್ಕೆ ಹಾಗೆ ಟು ಎ ಮೀಸಲಾತಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಮ್ದೆಲ್ಲ ಮನೋಭಾವನೆ ಇದೆ. ಯಾರಿಗೆ ಸಾಫ್ಟ್ವೇರ್ ಆಗಿ ಸಾಫ್ಟ್ ಆಗಿ ಹೋಗುವಂತ ಆಸೆ ಇದೆ ಅವರೆಲ್ಲ ಸಾಫ್ಟ್ವೇರ್ ಟೀಮಲ್ಲಿ ಇರ್ತಾರೆ. ಯಾರಿಗೆ ಹಾರ್ಡ್ವೇರ್ ಆಗಿ ಸೈನ್ಯವನ್ನ ಕಟ್ಟಿ ಹೋರಾಟ ಮಾಡಿ ಸ್ವಾತಂತ್ರ್ಯ ತರಬೇಕು, ಟು ಎ ಮೀಸಲಾತಿಯನ್ನು ತರಬೇಕು ಅನ್ನೋ ಮನಸ್ಥಿತಿಯಲ್ಲಿದ್ದವ್ರೆ ಅವರು ಆ ಕಡೆಗೆ ಇರ್ತಾರೆ. ಬಹುಶಃ ಸ್ವಾಮೀಜಿಯವರ ಹೇಳಿಕೆ ಗೊಂದಲ ಏನು ಉಂಟು ಮಾಡಿಲ್ಲ. ಅವ್ರೇನು ಇವ್ರೇನು, ಇವ್ರೇನು ಅವ್ರೇನು ಅನ್ನೋ ವ್ಯಕ್ತಿತ್ವದ ಪರಿಚಯ ಆಗಿದೆ ಹೊರತು ಯಾರಿಗೂ ಗೊಂದಲ ಆಗಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.
ಇಡೀ ರಾಜ್ಯಾದ್ಯಂತ ಅಧ್ಯಯನ ಮಾಡಿ ಒಂದು ವರದಿಯನ್ನ ಕೊಡ್ತಾರೆ. ಸರ್ಕಾರ ಮಾಡಿತ್ತು ಅಥವಾ ನೀವು ಪಂಚಮಸಾಲಿ ಸಮಾಜದವ್ರು ಒಟ್ಟುಗೂಡಿ ಸಮಾಜ ಹಿತೈಷಿಗಳು, ಸಾಹಿತಿಗಳು, ಜ್ಞಾನಿಗಳು, ಹಿರಿಯರು, ಹಿರಿಯ ಪತ್ರಕರ್ತರು, ಹಿರಿಯ ವಕೀಲರು ಸೇರಿ ಏನಾರ ವರದಿ ಮಾಡಿದ್ರು, ಅಧ್ಯಯನ ಮಾಡಿ, ಅಥವಾ ಸರ್ಕಾರ ಮಾಡಿಸಿದ್ರು. ಆ ವರದಿಯ ನಂತರ ಬೊಮ್ಮಾಯಿ ಸರ್ಕಾರ ಇದ್ದಾಗ, ಸಿ ಎಂ ಅವರಿದ್ದಾಗ ಟೂ ಡಿ ಕೊಡುತ್ತೆ. ಅದಾದ ನಂತರ ವಿಜಯ್ ಕಾಶಪ್ಪನವ್ರ ಜೊತೆಗಿರ್ತಾರೆ, ಒಬ್ರು ಸ್ವೀಕಾರ ಮಾಡ್ತಾರೆ ಟೂ ಡಿನ, ಒಬ್ರು ಸ್ವೀಕಾರ ಮಾಡೋದಿಲ್ಲ. ವರದಿಯ ನಂತರ ಕೊಟ್ಟದ್ದು ಮತ್ತೆ ಅವರು ವಿಜಯಾನಂದ ಕಾಶಪ್ಪನವರು ಆ ಅಲ್ಲಿ ಹೋರಾಟದಲ್ಲಿದ್ದರು, ಈಗ ಶಾಸಕರಾಗಿ ಯಾಕೆ ಗೊಂದಲಮಯ ಮಾಡ್ತಿದ್ದಾರೆ ಅವರು?
ಬಹುಶಃ ತಮ್ಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಜಯಪ್ರಕಾಶ್ ಹೆಗಡೆ ಅವರು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಿದ್ರು. ಅವ್ರ ನೇತೃತ್ವದಲ್ಲಿ ದಾವಣಗೆರೆ ಜಿಲ್ಲೆಯ ಭಾಗದಲ್ಲಿ, ಬಾಗಲಕೋಟೆ ಜಿಲ್ಲೆಯ ಭಾಗದಲ್ಲಿ, ಈ ತರ ಹಲವಾರು ಜಿಲ್ಲೆಯ ಭಾಗದಲ್ಲಿ ಮಲೆಗೌಡರು, ಗೌಡಲಿಂಗಾಯತರು, ಪಂಚಮಶಾಲಿಯರು ಇವರೆಲ್ಲರ ಸ್ಥಿತಿಗತಿ ಮತ್ತು ಜೀವನ ಶೈಲಿ ಬಗ್ಗೆ ಅವರು ಅತ್ಯಂತ ಗಂಭೀರವಾಗಿ ಮತ್ತು ಸಾಕಷ್ಟು ಇನ್ಪುಟ್ಸ್ ಅನ್ನ ಸಮಾಜ ಚಿಂತಕರು, ಸಮಾಜದ ವಕೀಲರು, ಹಿರಿಯರು, ಸಾಹಿತಿಗಳು, ಹೀಗೆ ಹಲವಾರು ಆಯಾಮಗಳಲ್ಲಿ ಅವರೆಲ್ಲ ಇನ್ಪುಟ್ಸ್ ಅನ್ನು ತಗೊಂಡು ಅವರು ವರದಿಯನ್ನ, ಮಧ್ಯಂತರ ವರದಿ ಅಥವಾ ಒಂದು ವರದಿಯನ್ನ ತಯಾರು ಮಾಡಿ ಬೊಮ್ಮಾಯಿ ನೇತೃತ್ವದ ಸರ್ಕಾರಕ್ಕೆ ಅವ್ರು ಕೊಟ್ಟರು. ಅವ್ರು ಕೊಟ್ಟ ನಂತರ ಮುಖ್ಯಮಂತ್ರಿಗಳಿಗೆ he felt, ಹೌದು ಈ ಸಮಾಜಕ್ಕೆ ನಾನು ರಿಸರ್ವೇಶನ್ ಕೊಡಬೇಕು ಅಂತ. ಯಾಕಂದ್ರೆ ವರದಿಯ ಇನ್ಪುಟ್ಸ್ ಹಂಗಿದ್ವು. ಅದರ ಆಧಾರಿತವಾಗಿ ಸಮಾಜಕ್ಕೆ ಅವರು ಟು ಡಿ ಅನ್ನ ಕೊಡುವಂತ ವ್ಯವಸ್ಥೆಯನ್ನ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಮಾಡಿದ್ರು. ತದರ ನಂತರ ಶ್ರೀಗಳ ಅತ್ಯಂತ ಖುಷಿಯಿಂದ ಅದನ್ನು ಸ್ವೀಕಾರ ಮಾಡಿದ್ರು. ಅಟ್ಲೀಸ್ಟ್ ಈ ಹೋರಾಟಕ್ಕೆ ಒಂದು ಪ್ರತಿಫಲ ಸಿಕ್ಕಿದೆ ಅಂತ. ಪಂಚಮಶಾಲಿ ಹೋರಾಟದ ಪ್ರತಿಫಲವಾಗಿ ಇತರೆ ಸಣ್ಣ ಸಣ್ಣ ಸಮಾಜದವರು ಎಲ್ಲರಿಗೂ ಟೂ ಡಿ ಅಲ್ಲಿ ಅಕಾಮಡೇಟ್ ಮಾಡುವಂತ ವ್ಯವಸ್ಥೆಯನ್ನ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಇನ್ಕ್ಲೂಡಿಂಗ್ ಒಕ್ಕಲಿಗ ಸಮಾಜದ ಸಮಾಜದವ್ರಿಗೂ ಕೂಡ ಅಕಾಮಡೇಟ್ ಮಾಡುವಂತ ಕೆಲಸ ಮಾಡಿದ್ರು. ಅದು ಆದ ನಂತರ ಸನ್ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಮ್ಮ ಶಾಸಕರು, ಆತ್ಮೀಯ ಸಹೋದರರಾದಂಥ ವಿಜಯಾನಂದ ಕಾಶಪ್ಪನವರು ರಾಷ್ಟ್ರೀಯ ಅಧ್ಯಕ್ಷರು, ಇಡೀ ಪಾದಯಾತ್ರೆಯ ನೇತೃತ್ವವನ್ನು ಅವ್ರು ವಹಿಸ್ಕೊಂಡ್ರು. ನಾನು ನಿನ್ನೆ ಸದನದಲ್ಲಿ ನೋಡ್ತಾ ಇದ್ದೆ, ಬಹುಶಃ ಸಮಾಜದ ಜನರ ಮೇಲೆ ಹಿಂಗೆಲ್ಲ ಆಗಿಬಿಡುತ್ತೆ ಅಂತ ಬಹಳಷ್ಟು ಭಾವುಕರಾಗಿ ಅವರು ಆಯಾಮ ತಪ್ಪು ಹಂಗೆ ಹೇಳಿದ್ರೆ ಏನೋ ನನ್ಗೆ ಗೊತ್ತಿಲ್ಲ. ಕಲ್ ತೂರಿದ್ದು, ಕಲ್ ತೂರಕ್ ಪ್ರಚೋದನೆ ಮಾಡಿದ್ದು, ಆ ಹೊಡೆದಾಡಕ್ ಪ್ರಚೋದನೆ ಮಾಡಿದ್ದು, ಗೊಂದಲ ಸೃಷ್ಟಿ ಮಾಡಿದ್ದು ಆರ್ ಎಸ್ ಎಸ್ ಮತ್ತು ಬಿಜೆಪಿ ಅಂತ ಹೇಳ್ತಾರೆ. ನಾನು ಈ ಮಾತನ್ನ ಒಪ್ಪಲ್ಲ. ಯಾಕೆ ಒಪ್ಪಲ್ಲ ಅಂದ್ರೆ, ಬಿಜೆಪಿ ಸರ್ಕಾರ ಇತ್ತು, ಅವರು ಮಾಜಿ ಶಾಸಕರಿದ್ರು. ಅವ್ರ ನೇತೃತ್ವದಾಗ ಸಾಕಷ್ಟು ಜನ ಬಿಜೆಪಿ ಕಾರ್ಯಕರ್ತರು ಇರ್ಬೋದು, ಬಿಜೆಪಿಯ ಪಂಚಮಶಾಲಿ ಜನ ಇರ್ಬೋದು, ಬಿಜೆಪಿಯಲ್ಲಿರುವಂತ ಪಂಚಮಶಾಲಿಗರು ಆ ಪಾದಯಾತ್ರೆಯಲ್ಲಿದ್ವಿ, ಆ ಹೋರಾಟದಲ್ಲಿ ಸಕ್ರಿಯವಾಗಿದ್ವಿ, ಆ ಹೋರಾಟದಲ್ಲಿ ಗುರುಗಳ ಜೊತೆಗಿದ್ವಿ ಬಹಳಷ್ಟು ಜನ. ಆ ನಮ್ ನಮ್ ಗೌರ್ಮೆಂಟ್, ನಮ್ ಸರ್ಕಾರ, ರಾಜಕಾರಣ ಬೇರೆ, ಸಮಾಜದ ವ್ಯವಸ್ಥೆ ಬೇರೆ. ಸಮಾಜದ ಚೌಕಟ್ಟಿನಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಪಾರ್ಟಿ ಪಂಗಡವನ್ನ ಮರೆತು ನಾವೆಲ್ಲರೂ ಸೇರಿ ಸಮಾಜದ ಟು ಎ ಮೀಸಲಾತಿ ಹೋರಾಟದಲ್ಲಿ ಪಾಲ್ಗೊಂಡಿದ್ವಿ. ತದನಂತರ ಚುನಾವಣೆಗಳು ಬಂದವು. ಚುನಾವಣೆಗಳ ಆದ ನಂತರ ಸಣ್ಣ ಪುಟ್ಟ ವ್ಯತ್ಯಾಸಗಳಾಯ್ತು, ಸರ್ಕಾರ ಬದಲಾಯ್ತು, ಹಾಲಿ ಇರೋರು ಮಾಜಿ ಆದ್ವಿ, ಮಾಜಿ ಇದ್ದರು ಹಾಲಿ ಆದ್ರು, ಸಣ್ಣ ಪುಟ್ಟ ವ್ಯತ್ಯಾಸಗಳಾದವು. ಇದು ಆದ ನಂತರ ಈ ಹೋರಾಟದಲ್ಲಿನೂ ಕಾಂಗ್ರೆಸ್ಸಿನ ಲೀಡರ್ಸ್ ಕಮ್ಮಿ ಸಂಖ್ಯೆಯಲ್ಲಿ ಇರ್ಬೋದು, ಬಟ್ ಎಕ್ಸ್ಕ್ಯೂಸ್ ಬಟ್ ಅವತ್ತೇನು ಹೋರಾಟದಲ್ಲಿ, ಪಾದಯಾತ್ರೆಯ ಹೋರಾಟದಲ್ಲಿ ಏನು ಕಾರ್ಯಕರ್ತರಿದ್ರು, ಅವ್ರು ಯಾರೂ ಬದಲಾಗಿಲ್ಲ. Only the face of a dais has changed. ವೇದಿಕೆಯ ಚಿತ್ರಣಗಳು ಸಣ್ಣ ಪುಟ್ಟದಾಗಿ ಬದಲಾಗಿದೆ ಹೊರತು ವೇದಿಕೆ ಮುಂಭಾಗದಲ್ಲಿರುವಂತ ಕಾರ್ಯಕರ್ತರು, ಸಮಾಜ ಬಂಧುಗಳು, ಹೋರಾಟಗಾರರು ಬದಲಾಗಿಲ್ಲ. ಹಾಗಾಗಿ ಇದಕ್ಕೆ ರಾಜಕೀಯ ಲೇಪನದ ಅವಶ್ಯಕತೆ ಇಲ್ಲ. ಸ್ಪಷ್ಟವಾಗಿದೆ. ಒಂದು, ಸಮಾಜದ ಬಂಧುಗಳ ಮೇಲೆ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಲಾಠಿ ಚಾರ್ಜ್ ಅನ್ನು ಮಾಡ್ರ. ಎರಡನೇದ್ದು, ಸಮಾಜದ ಜಗದ್ಗುರುಗಳನ್ನು ಅರೆಸ್ಟ್ ಮಾಡಿರೋದು. ಮೂರನೇದು, ಸಮಾಜದ ಹೋರಾಟವನ್ನ ಹತ್ತಿಕ್ಕುವಂತ ಪ್ರಯತ್ನ ಮಾಡ್ರ. ಇವು ಅಷ್ಟೇ ಗಣನೆಯಾಗಿ ಬರಬೇಕು ಹೊರತು ಕಾಂಗ್ರೆಸ್ನವ್ರು ಮಾಡಿದ್ರು, ಬಿಜೆಪಿಯವ್ರು ಮಾಡಿದ್ರು, ಕಾಂಗ್ರೆಸ್ ಪ್ರೇರಿತ, ಬಿಜೆಪಿ ಪ್ರೇರಿತ, ಇವನ್ನೆಲ್ಲ ನಾವೆಲ್ಲ ಮಾತಾಡೋದ್ರಿಂದ ಬಹುಶಃ ನಾವು ಆ ದಿಕ್ಕನ್ನ ಬದಲಾಯಿಸುವಂತ ಕೆಲಸ ಮಾಡ್ತಾ ಇದೀವಿ. ನಾನು ತಮ್ಮ ಮುಖಾಂತರ ಬಹಳಷ್ಟು ಜನಕ್ಕೆ, ನನ್ನ ಸ್ನೇಹಿತರಿಗೆ ನಾನು ಮನವಿಯನ್ನು ಮಾಡ್ತೇನೆ. ನಾ I have seen pulse of the people. ನಾನು ಹೋರಾಟಗಾರರ ಮನಸ್ಥಿತಿಯನ್ನ, ಹೋರಾಟಗಾರರ ಒಟ್ಟಿಗೆ ಅವರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಿದ್ದೀನಿ. ನಿಮಗೆ ಗೊತ್ತಿರಲಿ, ನಾಳೆ ಸಂತೋಷ್ ಪಾಟೀಲ್ ಹೋರಾಟಕ್ಕೆ ಬಂದಿಲ್ಲ ಅಂದ್ರೂ ಸಂತೋಷ್ ಪಾಟೀಲ್ನ ಮನ್ಯಾಗ ಅವ್ರು ಇರೋಂಥ ಅಣ್ಣತಮ್ಮರು ಹೋರಾಟಕ್ಕೆ ಹೋಗುವಂತ ಪರಿಸ್ಥಿತಿ ಇದೆ. They have got educated. ಸಮಾಜ ಬಂಧುಗಳು ಅವ್ರಿಗೆ ಎಜುಕೇಟ್ ಆಗಿದ್ದಾರೆ. ಈಗ ಟು ಎ ಯಾಕೆ ಬೇಕು? ಟು ಎ ಮೀಸಲಾತಿ ನನ್ನ ಮಕ್ಳಿಗೆ ಬೇಕು, ಟು ಎ ಮೀಸಲಾತಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬೇಕು, ಟು ಎ ಮೀಸಲಾತಿ ನಮ್ಮ ಮಕ್ಕಳ ನೌಕರಿಗೆ ಬೇಕು. ಹಾಗಾಗಿ ಈ ಹೋರಾಟ ಅಂತ ಹೇಳಿ ಸಮಾಜದ ಕಟ್ಟ ಕಡೆ ಮನುಷ್ಯ ಅರಿವಾಗಿದೆ, ಎಜುಕೇಟ್ ಆಗಿದ್ದಾನೆ. ಹಾಗಾಗಿ ಈಗ ಯಾರನ್ನೂ ನೀವು ಹೇಳೋದು ಬೇಡ, ಕೇಳೋದು ಬೇಡ, ಹೋರಾಟ ಐತಿ ಅಂದ್ರೆ ಸಾಕು, ಜನ ಇರ್ತಾರೆ. ಹಾಗಿರುವಂತ ಪರಿಸ್ಥಿತಿಯಲ್ಲಿ ಅನಾವಶ್ಯಕವಾಗಿ ಸುಮ್ಮನೆ ಯಾರ್ಯಾರ್ದು ಹೆಸರು ಹೇಳಿ ಗೊಂದಲ ಸೃಷ್ಟಿ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನಾನು I don't want to comment politically. ನಾನು ಇವತ್ತು ಒಂದು ಪಕ್ಷದ ವೇದಿಕೆಯಲ್ಲಾಗ್ಲಿ ಅಥವಾ ಒಬ್ಬ ರಾಜಕೀಯ ಮುಖಂಡಾಗಿ ಅಥವಾ ಒಬ್ಬ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ನಾನು ಇವತ್ತು ಈ ಇಂಟರ್ವ್ಯೂ ಅನ್ನು ಕೊಡ್ತಾ ಇಲ್ಲ. ನಾನು ಸಂತೋಷ್ ಪಾಟೀಲ್ ಆಗಿ, ಪಂಚಮಶಾಲಿ ಸಮಾಜದ ಮಗ ಆಗಿ ಈ ಇಂಟರ್ವ್ಯೂ ಕೊಡ್ತಾ ಇದ್ದೀನಿ. ಒಂದು ಪ್ಲಾಟ್ಫಾರ್ಮ್, ಒಂದು ವೇದಿಕೆ, ಪಕ್ಷ ಅತೀತವಾಗಿ ನಾವೆಲ್ಲ ಒಂದಾಗಬೇಕಾಗಿದೆ. ಇದು ನಾವೆಲ್ಲ ಬಹಳಷ್ಟು ಸಭೆಗಳಲ್ಲಿ ಹೇಳಿದ್ವಿ. ನಾವು ಚೆನ್ನಮ್ಮನ ರಕ್ತದರು, ಚೆನ್ನಮ್ಮನ ರಕ್ತರು. ಎಷ್ಟು ಖೇದ, ಚೆನ್ನಮ್ಮನ ಮಕ್ಕಳ ರಕ್ತ ಚೆನ್ನಮ್ಮನ ನಾಡಿನಲ್ಲೇ ರಸ್ತೆಯಲ್ಲಿ ಹರಿದಾಗ ಆ ನೋವು ಯಾರಿಗೆ ಆಗಿರಕ್ಕಿಲ್ಲ, ಆ ತಾಯಿಗೆ ಎಷ್ಟು ನೋವು ಆಗಿರಕ್ಕಿಲ್ಲ, ಆ ತಾಯಿಯ ಆತ್ಮ ಎಷ್ಟು ಗಲಿಬಿಲಿಗೊಂಡಿರಕ್ಕಿಲ್ಲ. ಇದಕ್ಕೆ ತಕ್ಕ ಉತ್ತರ, ಇದಕ್ಕೆ ತಕ್ಕ ಪ್ರತಿಫಲ ಸರ್ಕಾರಗಳು ಯಾರದನ್ನ ಮಾಡಿದಾರೋ ಅವ್ರು ಉಣ್ಣತಾರೆ ಅನ್ನೋ ಮಾತನ್ನ ತಮ್ಮ ಮುಖಾಂತರ ಹೇಳ ಬಯಸ್ತೇನೆ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.